ವೆಲ್ವೆಟ್ ಬ್ಲೌಸು ಬಹಳ ಟ್ರೆಂಡಿ ಆಗಿದೆ ಇವತ್ತಿನ ಒಂದು ದಿನದೊಳಗೆ. ಎಲ್ಲ ಸಾರಿಗೂ ಮ್ಯಾಚಿಂಗ್ ಆಗುವಂಥ ವೆಲ್ವೆಟ್ ಈ ಒಂದು ಟ್ರೆಂಡಿ ಬ್ಲೌಸ್ನ ಹೊಲಿಸ್ಕೊಳ್ಳಿಕತ್ತಾರೆ. ಬಟ್ ಇದನ್ನ ಸ್ವಲ್ಪ ಹೊಲಿಲಿಕ್ಕೆ ಏನಪ್ಪ ಅಂತಂದ್ರೆ ಯಾವ ರೀತಿ ನಾವು ಹೊಲಿಬೋದು, ಸ್ವಲ್ಪ ಇದ್ರೊಳಗೆ ಬರುವಂಥ ಅಡೆತಡೆ ಏನು ಅಂತ ಹೇಳಿ ಸೊ ನೋಡ್ಕೋರಿ. ಹಂಗೆ ಯಾರಿಗೆಲ್ಲ ಸ್ವಲ್ಪ ಸ್ಟಿಚ್ ಮಾಡಲಿಕ್ಕೆ ಕಷ್ಟ ಅಂತ ಅನ್ಸ್ಲಿಕ್ಕತ್ತದಲ್ಲ, ಕಂಪ್ಲೀಟಾಗಿ ವಿಡಿಯೋನ ನೋಡಿರಿ. ಸೊ ನಾನು ಯಾವ ರೀತಿ ಇವಾಗ ಕಟ್ಟೇನು ಮಾಡ್ತೀವಲ್ಲ ಬ್ಲೌಸ್ನ, ಅದೇ ರೀತಿನ ಹಿಂಗೆ ಹಂಗನ ಮಾರ್ಕ್ನ ಹಾಕ್ಕೊಳ್ಳಿಕತ್ತೀನಿ. ಜಸ್ಟ್ ಒಂದು ರಫ್ನ ತೋರಿಸ್ಲಿಕತ್ತೀನಿ. ಯಾರಿಗೆಲ್ಲ ಸ್ಟಿಚ್ ಮಾಡ್ಲಿಕ್ಕೆ ಬರ್ತದಲ್ಲ ಅಂಥವ್ರಿಗೆ ಮಾತ್ರ ಈ ಒಂದು ವಿಡಿಯೋ. ಸೊ ವೆಲ್ವೆಟ್ ಬ್ಲೌಸ್ನ ನಾವು ಯಾಕಂದ್ರೆ ಸ್ವಲ್ಪ ಕನ್ಫ್ಯೂಸ್ ಆಗ್ತಿರ್ತಾರೆ, ಸ್ವಲ್ಪ ಇದು ಏನಾದರೂ ಸ್ವಲ್ಪ ಚೇಂಜ್ ಇರ್ಬೋದು ಅಂತ ಹೇಳಿ. ಇವಾಗ ನಾನು ಬಟ್ಟೆನಂದ್ರೆ ಇವಾಗ ಬ್ಲೌಸ್ನ ಇಟ್ಟು ನಾನು ಅದಕ್ಕೆ ಸೇಮ್ ಮಾರ್ಕನ್ನು ಹಾಕಿ ಲೈನಿಂಗ್ ಮೇಲೆ ಇಟ್ಟೇನಿ. ಈಗ ಫಸ್ಟು ಲೈನಿಂಗನ್ನು ಕಟ್ ಮಾಡ್ಕೊಳ್ತೀನಿ ನಾನು ಮಾರ್ಕ್ ಹಾಕಿ. ಈಗ ನಾವು ಆರ್ಮ್ ಹೋಲ್ಡ್ನ ಕಟ್ ಮಾಡ್ಕೊಳ್ಳೋಣ. ಆರ್ಮ್ ಹೋಲ್ಡರ್ ನೋಡ್ರಲ್ಲ, ಹಿಂಗೆ ಒಂದೊಂದು ನಾನು ಬೆಳ್ಳಿಟ್ಟು ಅಲ್ಲಿಗೆ ಕರೆಕ್ಟಾಗಿ ಒಂದು ಮಾರ್ಕ್ ಹಾಕೊಂಡ್ಬಿಟ್ವಿ ಅಂದ್ರೆ ಆರ್ಮ್ ಹೋಲ್ಡ್ ರೌಂಡ್ ನಮ್ಗೆ ನೀಟಾಗಿ ಸರಿಯಾಗಿ ಸೈಜ್ ಸಿಕ್ಬಿಡ್ತದೆ. ನಮ್ಗೆ ಇಲ್ಲಿ ಏನು ನಾವು ಕ್ಯಾಲ್ಕುಲೇಷನ್ ಏನು ಮಾಡುವಂಥ ಅವಶ್ಯಕತೆ ಇಲ್ಲ. ಈಗ ಕರೆಕ್ಟಾಗಿ ಎಲ್ಲಿಗೆ ಬರ್ತದಲ್ಲ ಸರಿಯಾಗಿ ಒಂದು ಲೈನನ್ನು ಹಾಕ್ಕೊಳ್ಳಿಕತ್ತೀನಿ. ಬಿಗಿನರ್ಸ್ಗೆ ಸ್ವಲ್ಪ ನಾವು ವೆಲ್ವೆಟ್ ಬ್ಲೌಸ್ನ ಸ್ಟಿಚ್ ಮಾಡ್ತೀವಿ ಅನ್ನೋರಿಗೆ ಸ್ವಲ್ಪ ಕಷ್ಟ ಆಗ್ಬೋದು. ಸೊ ಅಂಥವ್ರಿಗೆ ಕಂಪ್ಲೀಟಾಗಿ ವಿಡಿಯೋನ ನೋಡ್ಕೋರಿ. ಎರಡು ಇಂಚಿನಷ್ಟಾದರೂ ಮಾರ್ಜಿನ್ ಅದನ್ನು ಬಿಟ್ಕೊಳ್ರಿ, ಯಾಕಂದ್ರೆ ಈ ವೆಲ್ವೆಟ್ ಬ್ಲೌಸ್ ಸ್ವಲ್ಪ ನಮ್ಗೆ ಆ ಕಡೆ ಈ ಕಡೆ ಸ್ವಲ್ಪ ಕಾಡಿಸ್ತದೆ. ಹಾಗಾಗಿ ಒಂದು ಎರಡು ಇಂಚಿನಷ್ಟು ಜಾಸ್ತಿನೇ ಬಿಟ್ಕೊಳ್ರಿ. ಈಗ ಕರೆಕ್ಟಾಗಿ ಮಿಡ್ಲಾಗಿ ನಾವು ಹಿಂಗೆ ಒಂದು ಲೈನನ್ನು ಅಂದ್ರೆ ಮಾರ್ಕನ್ನು ಹಾಕ್ಕೊಂಡು ಸ್ಟ್ರೇಟಾಗಿ ಒಂದು ನಾಲ್ಕು ನಾಲ್ಕೂವರೆ ಅಷ್ಟು ನಾವು ಸ್ಟ್ರೇಟ್ ಲೈನನ್ನು ಹಾಕ್ಕೊಂಡು ಒಂದು ಅರ್ಧ ಅರ್ಧ ಇಂಚಿಗೆ ಕರೆಕ್ಟಾಗಿ ಮಾರ್ಕನ್ನು ಹಾಕ್ಕೊಂಡು ಸ್ಟ್ರೇಟಾಗಿ ಒಂದೊಂದಿಷ್ಟು ಲೈನ್ನ ಹಾಕ್ಕೊಂಡು ಇದನ್ನ ರೆಡಿ ಮಾಡ್ಕೊಳ್ಳೋಣ ಟಕ್ಸ್ನ. ಈ ಒಂದು ಟಕ್ ರೆಡಿ ಆದಮೇಲೆ ಸೊ ನಾನು ಯಾಕೆ ನಾನು ಅರ್ಧ ಇಂಚ್ ಜಾಸ್ತಿ ತೊಗೊಂಡಿದ್ದೀನಿ ಅಂತ ತೋರ್ಸೋದಕ್ಕೋಸ್ಕರ ಅಲ್ಲಿ ಮಾರ್ಕನ್ನು ಹಾಕಿದ್ದೆ. ಈಗ ನಾವು ಡೀಪನ್ನು ತಗೊಳ್ಳೋಣ ನೆಕ್ಕಿಂದ. ಸೇಮ್ ನೀವು ಯಾವ ರೀತಿ ತಗೊಳ್ತಿರಲ್ಲ ಅದೇ ಸೇಮ್ ಮೆಜರ್ಮೆಂಟಿಗೆ ಒಂದು ಒಂದು ಇಂಚಿನಷ್ಟು ನಾನಿಲ್ಲಿ ಎಕ್ಸ್ಟ್ರಾ ತೊಗೊಳ್ಳಿಕತ್ತೀನಿ. ಮೇಲೆ ಎರಡು ಬಂದದ. ಸೊ ನೆಕ್ ಇಲ್ಲಿ ಕೆಳಗಡೆ ನಾನು ಒಂದು ಇಂಚಿನಷ್ಟು ಜಾಸ್ತಿ ತೊಗೊಳ್ಳಿಕತ್ತೀನಿ, ಸ್ವಲ್ಪ ಬ್ರಾಡ್ ಬೇಕಂತ ಹೇಳಿ. ಬಟ್ ಜಾಸ್ತಿ ಇದಕ್ಕೆ ನಾವು ವೆಲ್ವೆಟ್ ಬ್ಲೌಸ್ ಅಂದಮೇಲೆ ನಾವು ಡಿಸೈನ್ ಮಾಡ್ಲಿಕ್ಕೆ ಬರೋದಿಲ್ಲ ಅನ್ನೋದೊಂದು ಪ್ರಾಬ್ಲಮ್ ಅಷ್ಟೇ. ಇದ್ರಾಗ ಏನಾದರೂ ನಾವು ಡಿಸೈನ್ ಮಾಡ್ಲಿಕ್ಕೆ ಹೋಗ್ತೀವಿ ಅಂತಂದ್ರೆ ಬ್ಲೌಸ್ ಭಾಳ ಸೆನ್ಸಿಟಿವ್ ಇರ್ತದೆ. ಬಟ್ ಭಾಳ ನಿಮ್ಗೆ ಸ್ಟಿಚಿಂಗ್ ಗೊತ್ತದ ಅನ್ನೋರು ಮಾತ್ರ ನೀವು ಟ್ರೈ ಮಾಡ್ಬೋದು. ಈಗ ನಾನು ಡೀಪ್ನ ತಗೊಂಡಿದ್ದೀನಿ. ಸ್ವಲ್ಪ ನಾವು ಮೇಲೆ ಏನಂದ್ರೆ ಮಾರ್ಕ್ನ ಹಾಕ್ಕೊಂಡು ಕಟ್ ಮಾಡ್ಕೋಣ. ನೋಡ್ರಿ, ಸೇಮ್ ನೀವು ಯಾವ ರೀತಿ ಕಟ್ಟಿಂಗ್ನ ಮಾಡ್ಕೊಳ್ತಿರಲ್ಲ ಅದೇ ರೀತಿನೇ. ಆದರೂ ಸ್ವಲ್ಪ ಏನು ಕಟ್ಟಿಂಗ್ನ ಮಾಡಿದ್ದೆ ಅಂತ ಹೇಳಿ ನಾನು ಈ ಒಂದು ಕಟ್ಟಿಂಗ್ನು ನಿಮ್ಗೆ ತೋರಿಸ್ಕೊಟ್ಟೆ. ಈಗ ಬ್ಯಾಕ್ ಸೈಡಿಂದ ಕಟಿಂಗ್ ಮಾರ್ಕಿಂಗ್ ಎಲ್ಲ ಆಯಿತು. ಫ್ರಂಟ್ ಸೈಡಿಗೆ ನಾನು ಬ್ಯಾಕ್ ಸೈಡಿನ ಬಟ್ಟೆನ ಹಾಕ್ಕೊಂಡು ಆರ್ಮ್ ಹೋಲ್ ಮತ್ತು ಶೋಲ್ಡರ್ ಮಾತ್ರ ನಾನಿಲ್ಲಿ ಕರೆಕ್ಟಾಗಿ ಮೆಜರ್ನ ತೊಗೊಂಡು ಹಿಂಗೆ ಮಾರ್ಕ್ನ ಹಾಕ್ಕೊಳ್ತೀನಿ ಫಸ್ಟ್. ನಂತರ ಇವಾಗ ಬರ್ಸ್ಟಿಗೆಲ್ಲ ನಾವು ಪಾಯಿಂಟನ್ನು ಈ ರೀತಿ ಹಾಕ್ಕೊಳ್ಬೋದು. ಇದರಿಂದಾಗಿ ನಮ್ಗೆ ಆರ್ಮ್ ಹೋಲ್ ಎಲ್ಲಿ ಬರ್ತದೆ, ಸೊ ಶೋಲ್ಡರ್ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಿರ್ತದೆ. ಹಾಗಾಗಿನ ನಾನು ಬ್ಯಾಕ್ ಸೈಡಿಂದ ಇಟ್ಟನ ರೀತಿ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಈಗ ನೆಕ್ನ ನೋಡ್ರಿ ಹಿಂಗೆ ಕಟ್ ಮಾಡ್ಕೊಳ್ಳಿಕತ್ತೀನಿ.
ನಂತರ ಇನ್ನು ಉಕ್ಪಟ್ಟಿಯಲ್ಲಿ ಬರ್ತದೆ, ಅಲ್ಲಿಗೆ ಒಂದು ಮಾರ್ಕನ್ನು ಹಾಕ್ಕೊಂಡು ಈಗ ಇಷ್ಟಂತೂ ನಿಮ್ಗೆ ಆಲ್ಮೋಸ್ಟ್ ಆಗಿ ಒಂದಿಷ್ಟು ನಾರ್ಮಲ್ ಕಟಿಂಗ್ ಅಂತೂ ಬಂದೇ ಬರ್ತದಲ್ಲ, ಅಂಥವ್ರಿಗೆ ವೆಲ್ವೆಟ್ ಬ್ಲೌಸ್ ಹೆಂಗೆ ಹೊಲಿಯೋದು ಅನ್ನೋರಿಗೆ ಕಷ್ಟ ಆಗ್ಲಿಕ್ಕತ್ತದ ಅನ್ನೋರು ಕಂಪ್ಲೀಟಾಗಿ ವಿಡಿಯೋನ ನೋಡ್ಕೊಳ್ರಿ. ಈಗ ನಾನು ಎದೆ ಸುತ್ತಳತೆ ಒಂದಷ್ಟು ತೋರಿಸ್ತೀನಿ. ಸೇಮ್ ಹೆಂಗೆ ತೊಗೊಳ್ತೀರಿ ಸೇಮ್ ಅದರ ಅದೇ ರೀತಿನ ನೀವು ಕ್ಯಾಶುವಲ್ ಆಗಿ ಏನು ತೊಗೊಳ್ತಿರ್ತೀರಲ್ಲ ಅದೇ ರೀತಿನ ಎದೆ ಸುತ್ತಳತೆನೂ ಕೂಡ ನೀವು ತೊಗೊಳ್ರಿ. ಒಂಬತ್ತುವರೆ ಬಂದಿತ್ತು, ಸೊ ಒಂಬತ್ತುವರೆಗೆ ಒಂಬತ್ತು ಬಂದಿತ್ತು, ಒಂಬತ್ತುವರೆಗೆ ಸ್ವಲ್ಪ ನಾವು ಎಕ್ಸ್ಟ್ರಾ ಲೂಸಿಂಗ್ ಅಂತ ಬೇಕಾಗ್ತದೆ. ಇವಾಗ ಸ್ಲೀವ್ಸ್ ತೋರಿಸ್ಲಿಕ್ಕತ್ತೇನೆ ನೋಡಿರಿ. ಸ್ಲೀವ್ಸ್ ಮೇನ್ ಏನು ಬೇಕಲ್ಲ ಅದಕ್ಕೆ ಅಷ್ಟೇ ನಾನು ತೋರಿಸ್ತೀನಿ. ಮೇನಾಗಿ ನಾನಿಲ್ಲಿ ಸ್ಟಿಚಿಂಗ್ ತೋರಿಸ್ಲಿಕ್ಕತ್ತಿದ್ದೆ, ಹಾಗಾಗಿ ಈಗ ಸ್ಲೀವ್ಸ್ ನಾವು ಯಾವ ರೀತಿ ತೊಗೊಳ್ತೀವಲ್ಲ ಅದೇ ಮೆಜರ್ಮೆಂಟ್ಗೆ ಕರೆಕ್ಟಾಗಿಯೇ ನೀವು ನೋಡಿರಿ. ಈಗ ಸೇಮ್ ಅದೇ ಯಾವ ರೀತಿ ಬಂದದಲ್ಲ ಹಂಗನ ನಾನಿಲ್ಲಿ ಮಾರ್ಕ್ನ ಹಾಕ್ಕೊಳ್ಳಿಕತ್ತೀನಿ. ಸ್ವಲ್ಪ ನೀವು ಲೂಸಿಂಗ್ ಅಂತ ಹೇಳಿ ಒಂದು ಎರಡು ಪಾಯಿಂಟ್ನಷ್ಟು ಲೂಸ್ ಬಿಟ್ಕೊಳ್ಬೋದು, ಯಾಕಂದ್ರೆ ಅದು ಲೈನಿಂಗ್ ಇರಲಿಲ್ಲ, ಲೈನಿಂಗ್ ಇರೋದ್ರಿಂದ. ಈಗ ನೋಡಿರಿ ಫ್ರಂಟ್ ಬ್ಯಾಕ್ ನಾನು ಈ ರೀತಿ ಮಾರ್ಕನ್ನು ತೊಗೊಂಡಿನಿ. ಇಲ್ಲಿ ಯಾವ ಯಾವುದೇ ನಾನು ರೀತಿ ಕ್ಯಾಲ್ಕುಲೇಷನ್ನ ತೊಗೊಂಡಿಲ್ಲ ಫ್ರಂಟ್ ಬ್ಯಾಕಿಗೆ. ಕಟಿಂಗನ್ನು ಮಾಡ್ಕೊಳ್ಳೋಣ. ಭಾಳ ಅಂದ್ರೆ ಭಾಳ ಪರ್ಫೆಕ್ಟಾಗಿನೇ ಬರ್ತದೆ, ಅಷ್ಟು ಚಂದ ಕೂಡ್ತದೆ. ನೀವು ಈ ಒಂದು ನಾನೇನು ಹೇಳಿಲ್ಲ ಹಂಗೆ ನೀವು ಕಟಿಂಗು ಮತ್ತು ಸ್ಟಿಚಿಂಗ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳಿ ನಾನು ಎರಡು ಸೈಡ್ನ ಇಲ್ಲಿ ಮಾರ್ಕ್ ಹಾಕ್ಲಿ ಹಾಕಿ ತೋರಿಸ್ಲಿಕತ್ತೀನಿ. ಈಗ ಬರೀ ಬಟ್ಟೆನ ಹಾಕೋಣ. ಈಗ ನಾನು ಬಟ್ಟೆನ ಹಾಕ್ಕೊಳ್ಳಿಕತ್ತೀನಿ. ಸೊ ಸ್ಲೀವ್ಸ್ ಆ ಕಡೆ ಮಾಡೋಣ. ಈಗ ಅವ್ರು ಸ್ಲೀವ್ಸಿಗೆ ಡಿಸೈನ್ ಬೇಕಂತ ಹೇಳಿದರು, ಹಾಗಾಗಿ ಬ್ಯಾಕ್ ಸೈಡಿಂದ ಈ ಕಡೆ ತೊಗೊಂಡು ಸ್ಟಾರ್ಟ್ ಮಾಡೋಣ ಬರ್ರಿ. ನಾವಿವಾಗ ಲೈನಿಂಗ್ ಏನು ಕಟ್ ಮಾಡಿದ್ವಲ್ಲ, ಬಟ್ ಇದಕ್ಕೆ ಏನಪ್ಪ ನೀವು ಕಟ್ ಕಟಿಂಗ್ ಹೆಂಗೆ ಮಾಡ್ತೀರಿ ಅಂದ್ರೆ ಒಂದು ಅರ್ಧ ಅರ್ಧ ಇಂಚ್ ಇಂಚ್ನಷ್ಟು ನೀವು ಮೇನ್ ಫ್ಯಾಬ್ರಿಕ್ ಅಂದ್ರೆ ಇವಾಗ ವೆಲ್ವೆಟ್ ಬಟ್ಟೆ ಏನದಲ್ಲ ಜಾಸ್ತಿನ ಬಟ್ಟೆ ಬಿಟ್ಕೊಳ್ರಿ. ಯಾಕಂದ್ರೆ ಸ್ಟಿಚ್ ಮಾಡುವಾಗ ನಿಮ್ಗೆ ವೆಲ್ವೆಟ್ ಬಟ್ಟೆ ಭಾಳ ಜರ್ಕ್ ಹೊಡಿತದ. ಸೊ ಹಾಗಾಗಿ ಜಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಸ್ವಲ್ಪ ಜಾಸ್ತಿನೇ ನೀವು ವೆಲ್ವೆಟ್ ಬಟ್ಟೆನ ಬಿಟ್ಕೊಳ್ರಿ. ನೋಡಿರಿ, ಈಗ ನಾನು ಎಕ್ಸ್ಟ್ರಾನ ತೊಗೊಳ್ತೀನಿ ಕಟಿಂಗ್ ಮಾಡುವಾಗಲೂ ಸಹ ನೀವು ನೋಡ್ತಿರ್ಬೋದು. ಸ್ವಲ್ಪ ಬಟ್ಟೆನ ಜಾಸ್ತಿ ತೊಗೊಳ್ಬೇಕು ಅನ್ನೋದಷ್ಟೇ ನೀವು ವೆಲ್ವೆಟ್ಗೆ, ಅದು ಬಿಟ್ಟರೆ ಮತ್ತೇನದ್ರಲ್ಲಿ ಎಕ್ಸ್ ಚೇಂಜಸ್ ಅಂತ ಏನೂ ಬರೋಂಗಿಲ್ಲ. ಈಗ ನಾನು ಕ್ರಾಸ್ ಪಟ್ಟಿನೂ ಕಟ್ ಮಾಡಿ ಮಾಡ್ಕೊಳ್ಳಿಕತ್ತೀನಿ. ನಂತರ ಫ್ರಂಟ್ ಸೊ ಅರ್ಧ ಅರ್ಧ ಇಂಚಿನಷ್ಟಾದರೂ ಎಕ್ಸ್ಟ್ರಾನ ಬಿಟ್ಕೊಂಡು ಈ ರೀತಿ ನೀವು ಕಟ್ಟಿಂಗನ್ನು ಮಾಡ್ಕೊರಿ. ಈಗ ಸ್ಲೀವ್ಸನ್ನು ನಾವು ಕಟ್ ಮಾಡೋಣ ಬರ್ರಿ. ಸ್ಲೀವ್ಸಿಗೆ ಸ್ವಲ್ಪ ಚಂದ ಡಿಸೈನ್ ಬಂದಿತ್ತು ಅಂತ ಹೇಳಿ ಸೊ ಈಗ ಸ್ವಲ್ಪ ನಮ್ಗೆ ಬಟ್ಟೆ ಕಡಿಮೆ ಬೀಳಿಕತ್ತದ, ಬಟ್ ಅಟ್ಯಾಚ್ನ ಕೊಟ್ಕೊಳ್ಳೋಣ ಆಮೇಲೆ. ಈಗ ಇದಕ್ಕೂ ಕೂಡ ನಾನು ಒಂದು ಅರ್ಧ ಇಂಚಿನಷ್ಟು ಎಕ್ಸ್ಟ್ರಾ ಬಿಟ್ಕೊಂಡು ಕಟ್ಟಿಂಗನ್ನು ಮಾಡಿ ತಕ್ಕೊಂಡೆ. ನಂತರ ಬರ್ರಿ, ಈಗ ತಡ ಮಾಡೋದು ಬೇಡ, ಸ್ಟಿಚ್ ಮಾಡೋಣ ಅಂತ. ಸೊ ಯಾರೆಲ್ಲ ನನ್ನ ಒಂದು ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಹೋಗಿ ಸಬ್ಸ್ಕ್ರೈಬನ್ನು ಆಗ್ರಿ. ಆನ್ಲೈನ್ ಕ್ಲಾಸಸ್ಸು ಸ್ಟಾರ್ಟ್ ಆಗ್ಲಿಕ್ಕತ್ತವ, live classes, so join join ಆಗ್ಬೋದು ನೀವು ಕೂಡ. ಸಿಂಪಲ್ಲಾಗಿನ ಬ್ಲೌಸ್ ಹೆಂಗೆ ನಾವು ಹೊಲಿಯೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಇವಾಗ ಬರ್ರಿ, ಈಗ ನೋಡಿ ನಾವಿಲ್ಲಿ ಸ್ಟಿಚ್ ಮಾಡ್ತಿರ್ತೀವಿ. ಆ್ಯಕ್ಚುಲಿ ಏನಂದ್ರೆ ಈ ಒಂದು ಲೈನಿಂಗನ್ನು ಮೇಲಿಟ್ಟು ನೀವು ಸ್ಟಿಚ್ಚನ್ನ ಮಾಡಿರಿ. ಇದು ಮೇನ್ ನಿಮ್ಗೆ ಏನಂದ್ರೆ ಬೇಕಾಗಿರುವಂಥ ಟಿಪ್ ಅಂತಲೇ ಹೇಳ್ಬೋದು. ಸೊ ಕೆಳಗಡೆ ಏನಂದರೆ ವೆಲ್ವೆಟ್ ಬಟ್ಟೆ ಬರಲಿ, ಮೇಲೇ ಲೈನಿಂಗ್ ಬಟ್ಟೆ ಬರಲಿ, ಇಲ್ಲಾಂದರೆ ಬಟ್ಟೆ ಕೂಡೋದಿಲ್ಲ, ಸ್ವಲ್ಪ ಜಾರ್ಲಿಕ್ಕೆ ಸ್ಟಾರ್ಟ್ ಮಾಡ್ತದೆ ವೆಲ್ವೆಟ್. ಹಾಗಾಗಿ ಮೇಲೇನೆ ನೀವು ಲೈನಿಂಗ್ ಬಟ್ಟೆನ ಹಾಕ್ಕೊಂಡು ಸ್ಟಿಚ್ ಮಾಡ್ಬೋದು. ಈಗ ನಾವು ಟರ್ನನ್ನು ಮಾಡಿಕೊಂಡು ನೀವು ಬೇಕಿದ್ದರೆ ಇದಕ್ಕೆ ಪೈಪಿಂಗ್ನು ಕೂಡ ಮಾಡ್ಕೋಬೋದು. ಬಟ್ ಬಿಗ್ನರ್ಸ್ ಇದ್ದೀರಿ ಅಂತಂದರೆ ಪೈಪಿಂಗ್ನ ಫಸ್ಟ್ ನೀವು ಟ್ರೈ ಮಾಡಲಿಕ್ಕೆ ಹೋಗಬೇಡ್ರಿ. ಈ ಥರ ಟರ್ನ್ ಮಾಡಿಕೊಂಡು ಮೇಲೆ ಒಂದು ಮೇಲ್ಗಡೆ ಒಂದು ಸ್ಟಿಚ್ಚನ್ನ ಹಾಕ್ಕೊಂಡ್ಬಿಡ್ತೀನಿ ನಾನು. ಇದಕ್ಕೆ ಪೈಪಿಂಗಿನ ಅವಶ್ಯಕತೆ ಇಲ್ಲ, ಯಾಕಂದ್ರೆ ನಮ್ಗೆ ಇಲ್ಲಿ ಹೈಲೈಟ್ ಆಗಿ ಏನೂ ಕಾಣಿಸೋದಿಲ್ಲ, ಎಲ್ಲ ಏಕನ ಕಾಣಿಸ್ತದೆ. ಹಾಗಾಗಿ ನಾನು ಇದಕ್ಕೆ ಪೈಪಿಂಗನ್ನು ಏನು ಕೊಟ್ಟಿಲ್ಲ. ಆಮೇಲೆ ಭಾಳ ಡಿಸೈನ್ ಮಾಡಲಿಕ್ಕೂ ಬರೋದಿಲ್ಲ. ನೀವು ಬಿಗಿನರ್ಸ್ ಇದ್ದೀರಪ್ಪ ಅಂತಂದ್ರೆ ಭಾಳ ಸ್ವಲ್ಪ ರಿಸ್ಕ್ನ ಆಗ್ತದೆ. ಹಾಗಾಗಿ ಡಿಸೈನ್ ಜಾಸ್ತಿ ಏನು ಇಟ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಚೌಕ್ ಅಥವಾ ರೌಂಡ್ ಸ್ವಲ್ಪ ನೀವು ಡೈಮಂಡ್ ಶೇಪ್ನಾಗ ಇದನ್ನು ತಕ್ಕೊಳ್ಬೋದು ಅಷ್ಟೆ. ಈಗ ಸರಿ ಅದ ಇಲ್ಲ ಅಂತ ಹೇಳಿ ಕರೆಕ್ಟಾಗಿ ಮೆಜರ್ಮೆಂಟ್ನ ನೋಡಿಕೊಂಡು ಬೇಡದ ಇರೋವಂಥ ಬಟ್ಟೆನ ಈಗ ಕಟ್ ಮಾಡಿ ಕರೆಕ್ಟಾಗಿ ಈಕ್ವಲ್ ಮಾಡೋಣಂತೆ. ಎಲ್ಲೂ ಕೂಡ ನಮಗೆ ಹೆಚ್ಚು ಕಡಿಮೆ ಬಟ್ಟೆ ಬರಬಾರ್ದು. ಈಗ ಟಕ್ಸ್ ಹಿಡಿಯೋಣಂತ ಬರ್ರಿ. ನಾಲ್ಕರಿಂದ ನಾಲ್ಕೂವರೆ ಎಂಡ್ಗೆ ಅಷ್ಟೇ ನೀವು ಇಲ್ಲಿಗೆ ಮಾರ್ಕನ್ನು ಹಾಕ್ಕೊಳ್ಬೋದು. ಒಂದು ಅರ್ಧ ಅರ್ಧ ಇಂಚಿಗೆ ಹಿಂಗೆ ಮಾರ್ಕನ್ನ ಹಾಕ್ಕೊಳ್ಳಿಕತ್ತೀನಿ. ಈಗ ಈ ಕಡೆದೊಂದು ಟಕ್ಸ್ನ ಹಿಡ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ನೀವು ಬ್ಯಾಕ್ ಸೈಡಿಂದ ನಮ್ಗೆ ನೆಕ್ ತಕ್ಕೊಂಡು ಎಲ್ಲ ಸ್ಟಿಚಿಂಗ್ ಆಗಿ ಟರ್ನನ್ನು ಹೊಲಿಸ್ತಿರಲ್ಲ, ಹೊಲಿಸಿದ ಮೇಲೇ ಈ ಒಂದು ಟಕ್ಸ್ನ ಹಿಡ್ಕೊಂಡು ಬಿಡ್ರಿ. ಮುಂಚೆನೇ ಹಿಡಿದು ಇಟ್ಕೊಳ್ಳಿಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ಟರ್ನಿಂಗ್ ಮಾಡುವಾಗ ಸ್ವಲ್ಪ ಹೆಚ್ಚು ಕಡಿಮೆ ಬರ್ತದೆ ಬಟ್ಟೆ. ಹಾಗಾಗಿ ಎಲ್ಲ ಕರೆಕ್ಟಾಗಿ ನಮ್ಗೆ ಫಿನಿಶಿಂಗ್ ಆಗ್ಯದ ಅಂದಮೇಲೆ ನಾನು ಎಲ್ಲ ಮುಗಿದ ಮೇಲೇ ಟಕ್ನ ಹಿಡ್ಕೊಳ್ತೀನಿ ಹಿಂದ್ಗಡೆದು. ಇವಾಗ ಉಳಿದಿರೋಂಥ ಬಟ್ಟೆನ ನಾವು ಕರೆಕ್ಟಾಗಿ ಈಕ್ವಲ್ ಮಾಡ್ಕೊಂಡ್ಬಿಡೋಣ. ಈಗ ನಮ್ಗೆ ಎಕ್ಸ್ಟ್ರಾ ಬಂದಿರೋಂಥ ಬಟ್ಟೆನ ಕಟ್ ಮಾಡಿ ತೆಗೆದುಬಿಡೋಣ. ನಂತರ ಈ ಒಂದು ಪಟ್ಟಿನ ನಾನು ಹಿಂದ್ಗಡೆ ಸೈಡಿಂದನೇ ಅಟ್ಯಾಚ್ ಮಾಡ್ತೇನೆ, ಯಾಕಂದ್ರೆ ಈಗ ವೆಲ್ವೆಟ್ ಬಟ್ಟೆ ಸ್ವಲ್ಪ ಹಿಡಿತದ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಹಿಂದ್ಗಡೆನ ಪಟ್ಟಿ ಕೊಡ್ಲಿಕ್ಕತ್ತೀನಿ. ಬಟ್ ಇದೆಲ್ಲ ಏನಂದರೆ ಬಿಗಿನರ್ಸಿಗೆ ಅಂತ ಹೇಳಿ ನೀವು ಯೋಚನೆ ಮಾಡ್ಲಿಕ್ಕೆ ಹೋಗಬೇಡ್ರಿ. ಸೊ ಇವಾಗ ಸ್ವಲ್ಪ ನಾನು ಪಟ್ಟಿನ ಕೊಡ್ಲಿಕ್ಕತ್ತೀನಿ. ಆ ಪಟ್ಟಿ ಈ ಕಡೆ ಸ್ವಲ್ಪ ಫೋಲ್ಡ್ನ ಮಾಡ್ಕೊಳ್ತೇನೆ, ಹೆಮ್ಮಿಂಗ್ ಮಾಡುವಾಗ ಸ್ವಲ್ಪ ಜಗ್ತದ ಅಂತ ಹೇಳಿ. ಇನ್ನು ಹಿಂದ್ಗಡೆ ಬಂದಿರುವಂಥ ಟಕ್ ನೋಡಿರಿ, ಆ ಕಡೆ ಸೈಡನ್ನೇ ಅದು ಟರ್ನ್ ಆಗಿರಬೇಕು. ಯಾವಾಗಲೂ ನೀವು ಸ್ಟಿಚ್ ಮಾಡುವಾಗಿದೆ ಅಂತಲ್ಲ, ಯಾವುದೇ ಬ್ಲೌಸ್ ಸ್ಟಿಚ್ ಮಾಡುವಾಗಲೂ ಕೂಡ ಅದು ಆ ಕಡೆ ಸೈಡಿಂದು ಆ ಕಡೆನೇ ಮುಖ ಮಾಡಿರಬೇಕು. ಇನ್ನು ಈ ಕಡೆ ಸೈಡಿಂದ ಏನಿರ್ತದಲ್ಲ ಈ ಕಡೆ ಸೈಡೇ ಅದು ಮುಖ ಮಾಡಿರ್ಬೇಕು. ಇವಾಗ ನೋಡ್ಲಿಕ್ಕತ್ತಿರಲ್ಲ ನೀವು, ಈ ಕಡೆ ಒಂದು ನಾವು ಪಟ್ಟಿ ನಿತ್ತಲ್ಲ ಅದನ್ನು ಸ್ವಲ್ಪ ಫೋಲ್ಡ್ ಮಾಡಿಕೊಂಡು ಹಿಂಗೆ ಫುಲ್ಲು ಸ್ಟಿಚ್ನ ಮಾಡ್ಕೊಂಬಿಡೋಣ. ನಂತರ ಇದನ್ನ ಟರ್ನ್ ಮಾಡಿಕೊಂಡು ಮೇಲ್ಗಡೆನೇ ಕರೆಕ್ಟಾಗಿ ಒಂದು ಇದ್ರ ಮೇಲಿನ ಒಂದು ಸ್ಟಿಚ್ಚು ಕೂಡ ಬರಲಿ. ಇದೇ ಬ್ಲೌಸ್ ಅಂತಲ್ಲ, ಪ್ರತಿಯೊಂದು ಬ್ಲೌಸು ಕೂಡ ನೀವು ಸೊ ಈ ಒಂದು ಕೆಲಸನ ನೀವು ಮಾಡಲೇಬೇಕಾಗ್ತದೆ. ಅಂದರೆ ಫಿನಿಶಿಂಗ್ ನೀಟಾಗಿ ಕಾಣಿಸ್ತದೆ ನಿಮ್ಗೆ ಬ್ಲೌಸಿಂದು. ಯಾವುದೇ ರೀತಿ ನಿಮ್ಗೆ ಬಿಗಿನರ್ಸಿಗೆ ಇವಾಗ ನಾವು ನಾವೆಲ್ಲ ಸ್ಟಿಚ್ ಮಾಡ್ತೀವಿ, ಏನೋ ಅಕಸ್ಮಾತಾಗಿ ಹೆಚ್ಚು ಕಡಿಮೆ ಬರ್ಲಿಕ್ಕತ್ತದ ಅಂದ್ರೆ ಸೊ ಕೇಳಿ ತಿಳ್ಕೊಳ್ಬೋದು ನೀವು. ಈಗ ನಾನು ನೀವು ಇದಕ್ಕೆ ಬೇಕಿದ್ರೆ ಹೆಮ್ಮಿಂಗ್ನು ಕೂಡ ಮಾಡ್ಕೋಬೋದು. ಆ್ಯಕ್ಚುಲಿ ಒಂದು ವೆಲ್ವೆಟ್ ಇರೋದ್ರಿಂದ ನಾನು ಅದಕ್ಕೆ ಹೆಮ್ಮಿಂಗ್ ಮಾಡೋದಿಲ್ಲ, ಹಂಗೆ ಮಷಿನ್ ವರ್ಕನ್ನು ಅಂದ್ರೆ ಮಷಿನ್ ಸ್ಟಿಚ್ನ ಹಾಕಿ ಕೊಡ್ತೀನಿ ಅಷ್ಟೇ. ಯಾಕಂದರೆ ವೆಲ್ವೆಟ್ ಬಟ್ಟೆ ಆಗಿರೋದ್ರಿಂದ ಸ್ವಲ್ಪ ಜೋತ್ ಬೀಳುವಂಥ ಚಾನ್ಸಸ್ಸು ಇರ್ತದೆ. ಸೊ ನಾನು ಯಾವಾಗ ಆಗಲೇ ಯಾಕೆ ಸ್ವಲ್ಪ ನಾನು ಟಕ್ನ ಹಿಡಿದೆ ಅಂತ ಹೇಳಿ ಇವಾಗ ನೋಡ್ಬೋದು ನೀವು. ಇವಾಗ ನಾವು ಹಿಂಗೆ ಸ್ಟಿಚ್ ಹಾಕುವಾಗ ಸ್ವಲ್ಪ ನಮ್ಗೆ ಎಕ್ಸ್ಟೆಂಡ್ ಆದರೂ ಕೂಡ ಬಟ್ಟೆ ನಡೀತದೆ ಅಂತ ಅನ್ನೋ ಕಾರಣಕ್ಕೆ ಅಲ್ಲಿ ಟಕ್ನ ಹಿಡಿತೀವಿ ಅಷ್ಟೇ. ಎಲ್ಲೇ ನಮ್ಗೆ ಸ್ಟಿಚ್ ಮಾಡ್ತಿರ್ತೀವಿ ನಾವು ಬಟ್ಟೆನ ಅಂತಂದ್ರೆ ಕರೆಕ್ಟಾಗಿ ನೀಟಾಗಿರಬೇಕು, ಹೊಂದಿಸ್ಕೊಂಡು ನೋಡಿಕೊಂಡೇ ನೀವು ಸ್ಟಿಚ್ ಮಾಡಬೇಕು. ಇವಾಗ ನೋಡಿರಿ ನಮ್ಗೆ ನೆಕ್ಕು ಕೂಡ ನೀಟಾಗಿ ಬರ್ಲಿಕ್ಕತ್ತದೆ, ಆರ್ಮ್ ಹೋಲೂ ಫುಲ್ ಪರ್ಫೆಕ್ಟಾಗಿ ಬಂದದ. ಸೊ ಹಿಂಗೆ ನಮ್ಗೆ ಕರೆಕ್ಟ್ ಅದ ಇಲ್ಲ ಅಂತ ನೋಡಿಕೊಂಡು ಇವಾಗ ಫ್ರಂಟನ್ನು ಸ್ಟಾರ್ಟ್ ಮಾಡೋಣ. ಸ್ವಲ್ಪ ನಾನು ಏನಂದರೆ ಫಾಸ್ಟಾಗಿನ ಮಾಡೀನಿ, ಯಾಕಂದ್ರೆ ಸ್ಟಿಚ್ ಬರೋ ಅಂಥವ್ರಿಗೆ ಈ ಒಂದು ವೀಡಿಯೋ ಹೆಲ್ಪ್ ಆಗಲಿ ಅಂತ ಹೇಳಿ. ಸೊ ನಾನು ಫಸ್ಟಿಗೆ ಈ ರೀತಿನ ಟಕ್ಸ್ದು ಒಂದು ಮಾರ್ಕ್ನ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ. ಫ್ರಂಟು ಬ್ಯಾಕು ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳಿ ಫಸ್ಟ್ ರೆಡಿ ಮಾಡ್ಕೊಂಡ್ಬಿಡೋದು. ಇವಾಗ ಏನು ಮಾಡೋಣ ಅಂದರೆ ಲೈನಿಂಗ್ ಮತ್ತು ವಿತ್ ಲೈನಿಂಗ್ ಬ್ಲೌಸ್ನು ಕೂಡ ನೀವು ಇದೇ ರೀತಿನ ಹೊಲಿಬೋದು. ಫಸ್ಟಿಗೆ ನಾವೆಲ್ಲನೂ ನೀಟಾಗಿ ಹಿಡ್ಕೊಂಡು ಬೇಡದಾಗಿರುವಂಥ ಬಟ್ಟೆನ ಕಟ್ ಮಾಡ್ಕೊಂಬಿಡೋಣ. ಪರ್ಫೆಕ್ಟ್ ಸ್ಟಿಚ್ ಅಂತಂದರೆ ಏನಪ್ಪ ಅಂದ್ರೆ ನೀಟಾಗಿರಬೇಕು ಬಟ್ಟೆನೂ. ಯಾರೋ ಒಂದು ಬಟ್ಟೆ ಕೊಡ್ತಾರೆ ಅಂತಂದ್ರೆ ನಾವು ಆ ಕಡೆ ಈ ಕಡೆ ಮಾಡಿ ಅದನ್ನು ಗಲೀಜು ಹಿಡಿಸಿ ಕೊಡಿಸ್ಬಾರ್ದು ಕೊಡಬಾರ್ದು. ಬಟ್ಟೆ ಹೊಲಿದಾಗ ಅದನ್ನು ನೀಟ್ ಅನ್ನಿಸ್ಬೇಕಷ್ಟೆ. ಸೊ ಇವಾಗ ನೋಡಿದಲ್ಲ, ಇದು ಫ್ರಂಟ್ ಆ್ಯಕ್ಚುಲಿ ಲೆಫ್ಟ್ ಮತ್ತು ರೈಟ್ ಸೈಡಿಂದ ಇವಾಗ ನಾನು ಮೇನ್ ಫ್ಯಾಬ್ರಿಕ್ಕಿಗೆ ಲೈನಿಂಗ್ ಕೊಡ್ಲಿಕ್ಕತ್ತೀನಿ. ಅಷ್ಟು ಚಂದ ಬರ್ತದೆ. ಆ್ಯಕ್ಚುಲಿ ಈ ಒಂದು ವೆಲ್ವೆಟ್ ಬಟ್ಟೆ ನಿಮ್ಗೆ ಗೊತ್ತಿರ್ಬೋದು, ಈಗ ಭಾಳ ಅಂದ್ರೆ ಭಾಳ ಟ್ರೆಂಡಿ ಒಳಗದ, ಭಾಳನು ಬ್ಲೌಸ್ ಬರ್ಲಿಕ್ಕತ್ತಿದ್ವು ವೆಲ್ವೆಟ್. ಸ್ವಲ್ಪ ಪ್ರಾಬ್ಲಮ್ ಏನಂದ್ರೆ ಹೊಲಿಯೋದು ಹೆಂಗೆ, ನಮ್ಗೆ ಸ್ವಲ್ಪ ಇಲ್ಲಿ ಕಷ್ಟ ಆಗ್ಲಿಕ್ಕತ್ತದ, ಇದಂತ ಸ್ಟಿಚಿಂಗ್ ಹೆಂಗೆ ಮಾಡೋದು, ಕಟ್ಟಿಂಗ್ ಹೆಂಗೆ ಮಾಡೋದು ಅಂತ ಕೇಳಿದ್ರು ಮೊನ್ನೆ ಒಬ್ಬರು. ಅವ್ರಿಗೋಸ್ಕರ ಒಂದು ವಿಡಿಯೋನ ಮಾಡಿದ್ರಾತು ಅಂತ ಹೇಳಿ ನಾನು ಹಾಕ್ಲಿಕ್ಕತ್ತೀನಿ. ಈಗ ನಮ್ಗೆ ಬೇಡಾಗಿರುವಂಥ ಬಟ್ಟೆನ ಕಟ್ ಮಾಡಿ ತಗೊಂಬಿಡೋಣ, ಯಾಕಂದ್ರೆ ಎಕ್ಸ್ಟ್ರಾ ತೊಗೊಂಡಿದ್ವಲ್ಲ ನಾವು ವೆಲ್ವೆಟನ್ನು, ಹಾಗಾಗಿ ನೋಡಿರಿ ಈಗ ಟಕ್ನ ಹಿಡಿಯೋಣ ಬರ್ರಿ.
ಸೊ ನೀಟಾಗಿನೇ ಬಂತು. ಒಂದು ಟಕ್ ಆದ ನಂತರ ಇನ್ನೊಂದು ನೋಡಿ ಹಿಂಗೆ ಫಸ್ಟು ಸೆಕೆಂಡು ಥರ್ಡು ಫೋರ್ತು ಅಂತ ಫಸ್ಟ್ ನೀವು ಟಕ್ಕದ ಒಂದು ಮಾರ್ಕನ್ನು ಹಾಕ್ಕೊಂಬಿಡೋಣ. ನಾವು ಹಿಂಗೆ ನಂಬರ್ಸ್ ಹಾಕ್ಕೊಳ್ಳೋದ್ರಿಂದ ಯಾವಾಗಲೂ ತಲೆ ಒಳಗೆ ಇದ್ದು ಬಿಡ್ತದೆ ಫಿಕ್ಸ್ ಆಗಿ. ಈಗ ಇದೇ ರೀತಿಯೂ ಒಂದು ನೀವು ಎರಡು ಥರ ಹೇಳ್ಕೊಟ್ಟೇನೆ, ಈ ರೀತಿಯಾರ ಸ್ಟಿಚ್ ಮಾಡ್ಬೋದು. ಸೊ ನೀವು ಹಿಂಗೆ ನಾವು ಸ್ಟಿಚ್ ಮಾಡಿಕೊಂಡು ಸ್ಟ್ರೇಟಾಗಿ ಸಿಗ್ತದೆ ನಮ್ಗೆ ಲೈನ್ ಅಂದಾಗ ಅದನ್ನು ಒಂಥರ ನಿಮ್ಗೆ ಈಸಿ ಮೆಥಡ್ ಅಂತಲೇ ಹೇಳ್ಬೋದು. ಟಕ್ ಇವಾಗ ನೋಡಿರಿ, ಒಂದಾದ ತಕ್ಷಣ ಒಂದು ನಾವು ರೆಡಿ ಇಟ್ಕೊಂಡು ಹಿಂಗೆ ಕೊಡೋದ್ರಿಂದ ಭಾಳ ಲಘು ಲಘು ನಿಮ್ಗೆ ಭಾಳ ಫಾಸ್ಟಾಗಿನ ಒಂದು ಬ್ಲೌಸ್ನ ಸ್ಟಿಚ್ ಮಾಡ್ಬೋದು. ಈಗ ನಂತರ ನಾವು ನೋಡಿದಿಲ್ಲ ಥರ್ಡ್ ಸ್ಟಿಚ್ನ ಹಿಡಿಲಿಕತ್ತೀನಿ. ಒಂದಾದ ನಂತರ ಒಂದು ಟಕ್ನ ನೋಡ್ರಿ ಹಿಂಗೆ ಹಿಡಿಯೋದ್ರಿಂದ ಭಾಳ ಲಘುನ ನಿಮ್ಗೆ ಭಾಳ ಫಾಸ್ಟಾಗಿ ಮುಗಿತದೆ ಬ್ಲೌಸ್. ಈಗ ನೋಡ್ರಿ ಇಲ್ಲೇ ನಮ್ಗೆ ಸ್ಪೇಸ್ ಭಾಳ ಕಡಿಮೆ ಅಂದ್ರೆ ಬ ಕಡಿಮೆ ಟಕ್ನ ನೀವು ಸ್ಟಿಚ್ ಮಾಡಬೇಕಾಗ್ತದೆ. ನೀವು ಸ್ಟಿಚಿಂಗ್ ನಾವು ಯಾವಾಗ ಮಾಡ್ತೀವಲ್ಲ ಬೇಸಿಕ್ ಹೇಳುವಾಗ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಇದ್ರದ್ದು. ನಂತರ ಇಲ್ಲಿ ಡಬಲ್ ಸ್ಟಿಚ್ ಬರಲಿ ಅನ್ನೋದು ತಲೆಯಲ್ಲಿ ಇರಲಿ ಯಾವಾಗ್ಲೂ. ನೋಡ್ರಿ ಈಗ ಬ್ಲೌಸ್ದ ಒಂದು ಟಕ್ ಕರೆಕ್ಟಾಗಿ ನೀಟಾಗಿ ಬಂದವ. ನಾವು ಕ್ರಾಸ್ ಪಟ್ಟಿನ ಈಗ ಅಟ್ಯಾಚ್ ಮಾಡೋಣ. ಹಿಂಗೆ ಇಟ್ಕೊಂಡು ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳಿ ನೀವು ಈ ರೀತಿ ಇಟ್ಕೊಂಡು ಕೂಡ ಈಸಿಯಾಗಿ ಮಾಡ್ಕೊಂಡು ಸ್ಟಿಚ್ ಮಾಡ್ಬೋದು. ಸೊ ಒಂದ್ರ ಹಿಂದೆನೇ ಒಂದು ಹಿಂಗೆ ರೆಡಿ ಇರ್ಬೇಕು ನಮ್ಗೆ. ಅವಾಗ ಏನಾಗ್ತದೆ ಅಂದ್ರೆ ಬ್ಲೌಸ್ ಭಾಳ ಫಾಸ್ಟಾಗಿ ಮುಗ್ದು ಹೋಗ್ಬಿಡ್ತದೆ. ಸೊ ಈಗ ಟರ್ನ್ ಮಾಡಿಕೊಂಡು ಲೈನಿಂಗ್ ಬಟ್ಟೆ ಮೇಲೆ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ನಂತರ ಸ್ವಲ್ಪ ನಾನು ಟೇಬಲ್ಗೆ ಈ ರೀತಿ ಸ್ವಲ್ಪ ಹಿಂಗೆ ಹಿಡಿದು ನಾವು ಪ್ರೆಸ್ ಮಾಡಿದ್ವಿ ಅಂದರೆ ನೀಟಾಗಿ ಐರನ್ ಥರನೂ ಕೂತು ಬಿಡ್ತದೆ. ಈಗ ಸಾಕಾಗಿರುವಂಥ ಬಟ್ಟೆ ನಮಗೇನು ಬೇಡವಾಗಿರ್ತದಲ್ಲ ಆ ಬಟ್ಟೆನೆಲ್ಲ ಕರೆಕ್ಟಾಗಿ ನೀಟಾಗಿ ಕಟ್ ಮಾಡಿ ತೆಗೆದುಬಿಡೋಣ ಬಟ್ಟೆನ. ಎಲ್ಲೂ ಕೂಡ ನಮ್ಗೆ ಎಕ್ಸ್ಟ್ರಾ ಬಟ್ಟೆ ಬರಬಾರ್ದು. ಹಂಗೆ ಫಸ್ಟಿಗೆ ನಾವು ಸ್ವಲ್ಪ ಎಕ್ಸ್ಟ್ರಾನ ತೊಗೊಂಡಿರ್ತೀವಿ, ಒಂದು ಅರ್ಧ ಅರ್ಧ ಇಂಚಿನಷ್ಟು ಅನ್ನೋದು ಗೊತ್ತಿದೆ ನಿಮಗೆ. ಸೊ ಲಾಸ್ಟಲ್ಲಿ ನಾವು ಕಟ್ ಮಾಡಿಕೊಂಡು ಈಗ ನೋಡಿರಿ ನಮ್ಗೆ ಹಿಂಗೆ ಮಾಡಿಕೊಂಡು ಇಟ್ಟನ ನೀವು ಫಸ್ಟ್ ನೋಡಿ ಕರೆಕ್ಟಾಗಿ ಬರ್ಲಿಕ್ಕತ್ತದ ಇಲ್ಲ ಅಂತಂದು ನೋಡಿನ ನೀವು ರೆಡಿ ಮಾಡಿಕೊಂಡು ಸ್ಟಿಚ್ನ ಮಾಡ್ಕೋಬೋದು. ಸ್ವಲ್ಪ ಬಟ್ಟೆ ನಿಮ್ಗೆ ಏನಂದ್ರೆ ವೆಲ್ವೆಟ್ ಬಟ್ಟೆ ಇರೋದ್ರಿಂದ ಜಗ್ತದ. ಸೊ ನೋಡಿಕೊಂಡು ಸ್ಟಿಚ್ನ ಮಾಡಿರಿ. ಭಾಳ ಅಂದ್ರೆ ಭಾಳ ಈಸಿ ಅನಿಸ್ತದೆ. ಒಂದು ಬ್ಲೌಸ್ ಎರಡು ಬ್ಲೌಸ್ ಏನಾರು ಸ್ಟಿಚ್ ಮಾಡಿದ್ರಿ ಅಂದ್ರೆ ಭಾಳನೇ ಈಸಿ ಆಗ್ತದೆ ನಿಮ್ಗೆ. ಹಿಂಗೆ ಟರ್ನನ್ನು ಮಾಡಿಕೊಂಡು ಈಗ ಕ್ರಾಸ್ ಪಟ್ಟಿನ ಅಟ್ಯಾಚ್ ಮಾಡೋಣ. ನಾನು ಯಾವುದೋ ಒಂದು ವಿಡಿಯೋ ಹಾಕಿದ್ರು ಪ್ರತಿ ವಿಡಿಯೋ ನೋಡಿರಿ ಅಂತ ಹೇಳ್ತೀನಿ. ಯಾಕಂದರೆ ನಾನು ಇದೇ ಥರನೇ ಹೇಳೋದಲ್ಲ ನಿಮ್ಗೆ, ಇದನ್ನು ಕೂಡ ನಿಮ್ಗೆ ಈಸಿ ಆಗ್ತದೆ. ಓ ಇಲ್ಲಿ ಇಲ್ಲಿ ಇವರು ಈ ರೀತಿ ಮಾರ್ಕ್ ಹಾಕಿದ್ರು, ಹಿಂಗೆ ಸ್ಟಿಚ್ನ ಮಾಡಿದ್ರು ಅನ್ನೋದು ನಿಮಗೂ ಕೂಡ ಐಡಿಯಾ ಇರ್ತದೆ. ತಪ್ಪದೇನೆ ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡ್ಕೊಳ್ರಿ. ಸ್ವಲ್ಪ ಟಿಪ್ಸ್ಗಳು ನಿಮ್ಗೆ ಬಿಗಿನರ್ಸ್ಗೂ ಕೂಡ ಇದರಲ್ಲಿ ಇದ್ದೇ ಇರ್ತಾವೆ. ಸೊ ಇದು ಹೊಲಿಯಾಕೆ ಬರೋರ್ಗೆ ಅಷ್ಟ ಅಂತ ಬಿಡು ಅಂತ ಹೇಳಿ ನೀವು ಇದನ್ನು ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಇದ್ರಾಗೂ ಕೂಡ ನಿಮ್ಗೆ ಯೂಸ್ಫುಲ್ ಟಿಪ್ಸ್ ಇದ್ದೇ ಇರ್ತಾವೆ. ಕಂಪ್ಲೀಟಾಗಿ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿರಿ. ಅಕಸ್ಮಾತಾಗಿ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದಲ್ಲಿ ಸೊ ಲೈಕ್ ಮಾಡೋದನ್ನು ಮರೆಯೋದಕ್ಕೆ ಹೋಗಬೇಡ್ರಿ. ಈಗ ನಮ್ಗೆ ಕ್ರಾಸ್ ಪಟ್ಟಿ ಅಟ್ಯಾಚ್ನು ಆಯಿತು. ಈ ಕಡೆದೊಂದು ತಗೊಂಡ್ಬಿಟ್ಟು ನಾವೀಗ ಏನು ಮಾಡೋಣ ನೆಕ್ಸ್ಟ್ ಹೇಳ್ರಿ. ನೋಡಿರಿ ಈಗ ಉಕ್ಕು ಪಟ್ಟಿ ಮತ್ತು ಕಾಜು ಪಟ್ಟಿನ ರೆಡಿ ಮಾಡ್ಕೊಳ್ಳೋಣ. ಹಿಂಗೆ ಎಲ್ಲೂ ನಮ್ಗೆ ಹೆಚ್ಚು ಕಡಿಮೆ ಬಟ್ಟೆ ಬರಬಾರ್ದು, ಅದನ್ನು ತೆಗೆದು ಈಗ ನಾವು ಉಕ್ಕು ಪಟ್ಟಿ ಕಾಜು ಪಟ್ಟಿಗೆ ರೆಡಿ ಮಾಡೋಣ ಬರ್ರಿ.
ನೋಡಿ, ಕರೆಕ್ಟಾಗಿನೇ ಈಗ ಬಂದದ. ಸೊ ನಮ್ಗೆ ರೈಟ್ ಸೈಡು ವೆಲ್ವೆಟ್ ಕ್ಲಾತ್ನ ತೊಗೊಳ್ತೀವಿ, ಇನ್ನು ಲೆಫ್ಟ್ ಸೈಡು ಲೈನಿಂಗ್ ಬಟ್ಟೆನ ತೊಗೊಳ್ಲಿಕತ್ತೀನಿ. ಒಂದೂವರೆ ಇಂಚಿನಷ್ಟು ನಮ್ಗೆ ಸಾಕಾಗ್ತದೆ ಬಟ್ಟೆ. ಸೊ ಜಾಸ್ತಿ ಏನು ಬೇಕಾಗೋದಿಲ್ಲ. ಸೊ ನೋಡಿಕೊಂಡು ನೀವು ಈ ಕಡೆ ಸೈಡ ಬಟ್ಟೆನ ತೊಗೊಳ್ಬೋದು. ನಾನು ಇಲ್ಲಿ ವೆಲ್ವೆಟನ್ನು ತೊಗೊಳ್ಳೋದಿಲ್ಲ, ಯಾಕೆ ಯಾಕಂದರೆ ನಾವು ಸ್ಟಿಚ್ ಮಾಡಿದಾಗ ಬಟ್ಟೆ ಒಳಗಡೆ ಹೋಗ್ಬಿಡ್ತದೆ. ಹಾಗಾಗಿ ನಾನಿಲ್ಲಿ ಲೈನಿಂಗನ್ನು ತೊಗೊಳ್ಲಿಕತ್ತಿರೋದು. ಉಕ್ಪಟ್ಟಿ ಕಾಜು ಪಟ್ಟಿ ಹೆಂಗೆ ಸ್ಟಿಚ್ ಮಾಡ್ತಾರೆ ಅನ್ನೋರು ಕೂಡ ಬರಂಗಿಲ್ಲ ಅನ್ನೋರು ಈ ಒಂದು ವಿಡಿಯೋನ ನೋಡಿಕೊಂಡು ಕಲಿಬೋದು ನೀವು. ಈಗ ನಮ್ಗೆ ಯಾವ ಬಟ್ಟೆ ಎಕ್ಸ್ಟ್ರಾ ಇರ್ತದಲ್ಲ ಎಲ್ಲ ಕರೆಕ್ಟಾಗಿ ಲಾಸ್ಟಿಗೆ ಎಕ್ಸ್ಟ್ರಾ ಬಟ್ಟೆನ ನೀವು ಕಟ್ ಮಾಡಿರಿ. ಮುಂಚೆನೇ ಯಾವುದೇ ರೀತಿ ಕಟ್ ಮಾಡಿ ತಕ್ಕೊಂಡು ಬಟ್ಟೆ ಕಡಿಮೆ ಬಂತು ಅಂತ ಅನ್ಲಿಕ್ಕೆ ಹೋಗಬೇಡ್ರಿ. ಸೊ ಈಗ ನಾವು ಈಗ ನೋಡ್ಲಿಕ್ಕತ್ತಿಲ್ಲ, ಕರೆಕ್ಟಾಗಿ ಬರೋಂಗೆ ಇಲ್ಲಿ ಫೋಲ್ಡನ್ನು ಮಾಡಿಕೊಂಡು ಒಂದು ಸ್ಟಿಚ್ಚನ್ನು ಹಾಕ್ಕೊಂಡ್ಬಿಟ್ವಿ ಅಂದ್ರೆ ಇಲ್ಲಿ ಉಕ್ಪಟ್ಟಿ ರೆಡಿ ಆಗ್ಲಿಕ್ಕತ್ತದ. ಈಗ ನಾವು ಫ್ರಂಟ್ ಸೈಡಿಂದೇನೆಲ್ಲ ಕರೆಕ್ಟಾಗಿ ಆರ್ಮ್ ಹೋಲೆಲ್ಲ ಫುಲ್ ಸ್ಟಿಚ್ ಮಾಡ್ಕೊಂಡ್ವಿ, ಬಟ್ ಬ್ಯಾಕ್ ಸೈಡಿಂದ ಮಾಡ್ಕೊಂಡಿಲ್ಲ. ಇದನ್ನು ಕೂಡ ಕ್ಲೋಸ್ ಮಾಡಿಕೊಂಡು ನೀಟಾಗಿ ನಾವು ಒಂದು ಸರೌಂಡಿಂಗ್ ಫುಲ್ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ಬಿಡೋಣ. ಪ್ರತಿಯೊಂದು ಬ್ಲೌಸ್ ಯಾವ್ದು ಸ್ಟಿಚ್ ಮಾಡ್ತಿರಲ್ಲ, ಈ ಒಂದು ಸ್ಟಿಚ್ ನೀವು ಮಾಡಲೇಬೇಕು. ಇಲ್ಲಿ ನಿಮ್ಗೆ ಏನಾದರೂ ಹೆಚ್ಚು ಕಡಿಮೆ ಬಟ್ಟೆ ಬಂತಪ್ಪ ಅಂತಂದ್ರೆ ಕಟ್ ಮಾಡ್ಕೊಳ್ಳಿಕ್ಕೆ ಬರ್ತದೆ. ಹಾಗಾಗಿ ನಾನು ಹೇಳೋದು, ಒಂದು ಸ್ಟಿಚ್ಗೆ ಫಸ್ಟ್ ಬೇಕಾಗಿರುವಂಥದ್ದು ಏನಂದರೆ ಪರ್ಫೆಕ್ಟ್ ಸ್ಟಿಚ್ ಅನ್ನೋದೇ ಇದಕ್ಕೆ ನೀಟಾಗಿ ನೀವು ಮಾಡ್ಕೊಳ್ಳೋದು. ಈಗ ನೋಡಿರಿ, ಬ್ಯಾಕ್ ಸೈಡ್ದು ಕರೆಕ್ಟ್ ಬಂದದ ಇಲ್ಲ ಅಂತ ಹೇಳಿ ನಾವೀಗ ಇವಾಗಲೇ ನೀವು ಮೆಜರ್ನ ತೊಗೊಂಡು ನೀವು ಅಲ್ಲೇ ಕರೆಕ್ಟಾಗಿ ಮಾರ್ಕ್ನ ಹಾಕ್ಕೋಬೋದು. ಈಗ ನೋಡಿರಿ, ನಿಮ್ಗೆ ಇಲ್ಲಿಂದ ಹಿಡಿದು ಸೊ ಎಷ್ಟು ಬಂದದ ಇಲ್ಲಿಗೆ ಕರೆಕ್ಟಾಗಿ ಒಂಬತ್ತುವರೆ ಬರ್ಲಿಕ್ಕತ್ತದ. ಇಲ್ಲಿಂದ ಹಿಡಿದು ನಾವು ನೆಕ್ಕಿಗೆ ಕರೆಕ್ಟಾಗಿ ಇಟ್ಟು ಒಂಬತ್ತುವರೆಗೆ ಒಂದು ಮಾರ್ಕನ್ನು ಹಾಕ್ಕೊಂಬಿಡೋಣ. ಸೊ ಇವಾಗ ನಮ್ಗೆ ವೇಸ್ಟ್ ಎಷ್ಟು ಬರ್ಲಿಕ್ಕತ್ತದ, ಏಳುವರೆ ಬರ್ಲಿಕ್ಕತ್ತದ ವೇಸ್ಟ್. ಏಳುವರೆಗೆ ಕರೆಕ್ಟಾಗಿ ಒಂದು ಮಾರ್ಕನ್ನು ಹಾಕ್ಕೊಂಡ್ಬಿಟ್ವಿ ಅಂದರೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಸ್ಟಿಕ್ ನಿಮ್ಗೆ ಇಲ್ಲಿ ಏನಂದ್ರೆ ಒಂದು ಮೆಜರ್ಮೆಂಟ್ ಸಿಕ್ಬಿಡ್ತದೆ. ನಿಮ್ಗೆ ಹೆಚ್ಚು ಕಡಿಮೆ ಇಲ್ಲಿ ಬರಲಿಕ್ಕೆ ಸಾಧ್ಯನೇ ಇಲ್ಲ. ನೋಡ್ರಿ, ಈಗ ನಮ್ಗೆ ಇಲ್ಲಿ ಬಂದು ಮೇನ್ ಏನಂದ್ರೆ ಇವಾಗ ಸೀಮ್ ಲೈನ್ ಅಂತ ಏನು ಹೇಳ್ತೀವಲ್ವ, ಕರೆಕ್ಟಾಗಿ ನಮ್ಗೆ ಅಲ್ಲಿಗೆ ಬರ್ತದೆ, ಎಲ್ಲೂ ಹೆಚ್ಚು ಕಡಿಮೆ ಬರೋದಿಲ್ಲ. ನೀವು ಹಿಂಗೆ ಫಸ್ಟೇ ಎಲ್ಲ ಒಂದು ಮಾರ್ಕನ್ನು ಹಾಕ್ಕೊಂಡ್ಬಿಟ್ರಿ ಅಂತ ಪ್ರತಿಯೊಂದು ಸ್ಟಿಚ್ ಮಾಡಿದಾಗಲೂ ಅವಾಗಿಂದ ಅವಾಗ ನೀವು ಮಾರ್ಕ್ ಹಾಕ್ಕೊಂಡು ಕನ್ಫರ್ಮ್ ಮಾಡಿಕೊಂಡೆ ನೀವು ನೆಕ್ಸ್ಟ್ ಮುಂದುವರಿರಿ ಅಷ್ಟೇ. ಇವಾಗ ಪೈಪಿಂಗಿಗೆ ನಾನು ಫ್ರಂಟ್ ಸೈಡಿಂದ ರೆಡಿ ಮಾಡ್ಲಿಕ್ಕತ್ತೀನಿ. ಸೊ ಪೈಪಿಂಗ್ ಇದಕ್ಕೇನು ಅವಶ್ಯಕತೆ ಇರಲಿಲ್ಲ, ಬಟ್ ಆದರೂ ನಾನು ಇದಕ್ಕೆ ಲೈನಿಂಗ್ ಬಟ್ಟೆ ಏನು ಕೊಡೋದು ಅಂತ ಹೇಳಿ ಇದಕ್ಕೆ ಪೈಪಿಂಗನ್ನು ಕೊಟ್ಟಿರೋದು ಅಷ್ಟೇ. ನೀವು ಬೇಡ ಅಂತಂದ್ರೆ ನೀವು ಇದಕ್ಕೆ ಲೈನಿಂಗ್ ಬಟ್ಟೆನೂ ಕೂಡ ಒಳಗಡೆ ಹೆಮ್ಮಿಂಗ್ ಮಾಡ್ಕೋಬೋದು. ಈಗ ನಮ್ಗೆ ಸ್ಟಿಚಿಂಗ್ ಅಂತೂ ಆಗ್ಯದ, ಜಾಯಿಂಟ್ ಐತಿ ಎಲ್ಲ. ಇನ್ನು ಎಲ್ಲಿ ಸರಿಗೆ ಬಂದಿಲ್ಲಲ್ಲ, ಈಕ್ವಲಾಗಿ ಬಂದಿಲ್ಲ, ಅಲ್ಲೆಲ್ಲ ಕಟ್ ಮಾಡ್ಕೊಂಡು ತಕ್ಕೊಂಬಿಡೋಣ. ಫೋಲ್ಡನ್ನು ಮಾಡಿ ರೆಡಿ ಮಾಡ್ಕೊಂಡು ನಾವು ಪೈಪಿಂಗಿಗೆ ಒಂದು ಸೈಡು ಫೋಲ್ಡಿಂಗ್ ಕಂಪ್ಲೀಟಾಗಿ ಮುಗಿಯೋವರೆಗೂ ಒಂದು ಫೋಲ್ಡ್ ಮಾಡಿ ಈ ರೀತಿ ಹಿಂಗೆ ಸ್ಟಿಚ್ನ ಮಾಡ್ಕೊರಿ. ಈಗ ನೋಡಿರಿ ಪೈಪಿಂಗ್ನು ಮುಗಿದು ಹೋಯ್ತು. ಸೊ ಕರೆಕ್ಟಾಗಿ ನೀಟಾಗಿ ಪರ್ಫೆಕ್ಟಾಗಿ ಬಂತು. ಈಗ ನಮ್ಗೆ ಏನಂತಂದ್ರೆ ಮೇನ್ ಫ್ಯಾಬ್ರಿಕ್ ನಮ್ಗೆ ಸ್ಲೀವ್ಸ್ ಸ್ವಲ್ಪ ಬಟ್ಟೆ ಕಡಿಮೆ ಬಿದ್ದಿತ್ತು, ಹಾಗಾಗಿ ನಾನು ಇಲ್ಲಿ ಎಡ್ಜಸ್ಸಿಗೆ ಮಾತ್ರ ಸ್ವಲ್ಪ ಜಾಯಿಂಟನ್ನು ಕೊಟ್ಕೊಂಡೇನಿ, ಯಾಕಂದರೆ ಇದು ಬಟ್ಟೆ ಭಾಳ ಕಡಿಮೆ ಇತ್ತು. ಹಾಗಾಗಿ ಸೊ ಎಡ್ಜಸ್ಸಿಗೆ ಮಾತ್ರ ಬೇಕಾಗಿರೋದಲ್ಲ, ಇದನ್ನು ಕರೆಕ್ಟಾಗಿ ನೀವು ನೋಡ್ಕೋರಿ. ಈ ರೀತಿಯೂ ನೀವು ಅಟ್ಯಾಚ್ಮೆಂಟನ್ನು ಕೊಡ್ಬೋದು. ಸೊ ನಮ್ಗೆ ಕರೆಕ್ಟಾಗಿ ಬರ್ಲಿಕ್ಕತ್ತದ. ಇಲ್ಲೇನು ಜಾಯಿಂಟ್ ಅದಲ್ಲ ಅಲ್ಲಿ ನಮ್ಗೆ ಸರಿಯಾಗಿ ಸಿಕ್ಕರೆ ಸಾಕು. ಬಟ್ ನಾನು ಈ ಒಂದು ಡಿಸೈನ್ ಇರೋದ್ರಿಂದ ನಾನು ಬಟ್ಟೆನ ಹಿಂಗೆ ಉಲ್ಟಾ ಮಾಡ್ಲಿಕ್ಕತ್ತಿಲ್ಲ. ಅದಕ್ಕೆ ನಾನೇನು ಮಾಡಿದೆ ಅಂದರೆ ಬಟ್ಟೆ ಹಿಂದ್ಗಡೆ ಇಟ್ಟು ಸೊ ಟರ್ನನ್ನು ಮಾಡಿಲ್ಲ ನಾನು, ಯಾಕಂದ್ರೆ ಕೆಳಗಡೆನೂ ಇದು ಫಿನಿಶಿಂಗ್ ಇತ್ತು ಲೈನಿಂಗ್ದು, ಹಾಗಾಗಿ ಅಲ್ಲೇ ಒಂದು ಸ್ಟಿಚ್ನ ಹಾಕ್ಕೊಂಡು ಸೊ ಇದೇ ರೀತಿನೇ ನಾನು ಬಟ್ಟೆನ ಇಲ್ಲೇ ಕೊಟ್ಬಿಟ್ಟೆ. ಸೊ ಯಾಕಂದ್ರೆ ಕೆಳಗಡೆ ನಮ್ಗೆ ನೀಟಾಗಿರೋದ್ರಿಂದ ಅಲ್ಲಿ ಬಟ್ಟೆ ಹೊರಗಡೆ ಬರೋದಿಲ್ಲ.
ಈಗ ಬೇಡದಾಗಿರುವಂಥ ಬಟ್ಟೆನ ಕಟ್ ಮಾಡಿ ತಕ್ಕೊಂಬೇಡ. ನಾನು ಮೇಲ್ಗಡೆ ಸ್ವಲ್ಪ ನೋಡ್ಬೋದು, ಒಳಗಡೆನ ನಾನು ಸ್ಟಿಚ್ನ ಮಾಡ್ಕೊಂಡಿನಿ ಯಾಕನ್ನೋದು ಕಟಿಂಗ್ ಮಾಡುವಾಗ ಗೊತ್ತಾಗ್ತದೆ. ಫ್ರಂಟು ಬ್ಯಾಕು ನಾವು ತಗೊಳ್ಬೇಕಲ್ಲ, ಹಾಗಾಗಿ ನಾನು ಫಸ್ಟಿಗೆ ಈಗ ಸ್ವಲ್ಪ ಎಕ್ಸ್ಟ್ರಾನ ಇಲ್ಲಿ ಮೇಲೆ ಸ್ಟಿಚ್ನ ಹಾಕ್ಕೊಂಡ್ಬಿಟ್ಟಿರ್ತೀನಿ. ನೀವು ನೋಡ್ಬೋದು ಮೇಲ್ಗಡೆ ಯಾಕೆ ಸ್ಟಿಚ್ ನಿಮ್ಗೆ ಎಕ್ಸ್ಟ್ರಾ ಕಾಣಿಸ್ಲಿಕ್ಕತ್ತದ ಅಂತ ಕೇಳ್ಬೋದು. ಈಗ ನಾವು ಹಿಂಗೆ ಒಂದ್ರ ಮೇಲೆ ಒಂದು ಬಟ್ಟೆನ ಅಪೋಸಿಟಾಗಿ ಹಾಕ್ಕೊಂಡು ಕರೆಕ್ಟಾಗಿ ಫಸ್ಟ್ ನೀವು ಈಕ್ವಲ್ ಆಗಿ ಒಂದು ಕಟ್ಟಿಂಗನ್ನು ಮಾಡ್ಕೊಳ್ರಿ ಫಸ್ಟ್. ಈಗ ಕರೆಕ್ಟಾಗಿ ಅದ ಇಲ್ಲ ಅಂತ ಹೇಳಿ ಹಿಂದೆ ಮುಂದೆ ಮಾಡಿ ನೋಡಿಕೊಂಡು ಮೇಲ್ಗಡೆ ಇರುವಂಥ ಎರಡು ಬಟ್ಟೆನ ಶೇಪ್ ತಕ್ಕೊಳ್ರಿ ಹಿಂದೆ ಮುಂದೆ. ಈಗ ನೋಡಿ ಕರೆಕ್ಟಾಗಿ ಪರ್ಫೆಕ್ಟಾಗಿ ಈಸಿ ಆಗಿಬಿಡುತ್ತೆ ನೀವು ಹಿಂಗೆ ಮಾಡ್ಕೊಳ್ಳೋದ್ರಿಂದ ಕೆಲಸ ಕಡಿಮೆ ಆಯಿತು. ಈಗ ಒಂದು ಸೈಡ್ ನಾವು ರೈಟ್ ಸೈಡ್ ಇಡೋಣ, ಇನ್ನೊಂದು ಲೆಫ್ಟ್ ಲೆಫ್ಟ್ಗೆ ಇಡೋಣ. ಇದರಿಂದನೂ ನಿಮ್ಗೆ ಈಸಿ ಆಗ್ತದೆ. ಹೆಂಗೆ ನಾವು ಫ್ರಂಟ್ ಕೊಡೋದು ಹೆಂಗೆ ಬ್ಯಾಕ್ ಕೊಡೋದು ಕನ್ಫ್ಯೂಸ್ ಆಗಿಬಿಟ್ಟಿರ್ತಿರಲ್ಲ, ಹಿಂಗೆ ಇಟ್ಕೊಂಡು ನೀವು ಅಟ್ಯಾಚ್ಮೆಂಟ್ ಮಾಡುವಾಗ ನಿಮ್ಗೆ ಈಸಿ ಆಗಿಬಿಡ್ತದೆ. ಈಗ ನಾನು ಮಿಡ್ಲಿಂದ ಹಿಂಗೆ ಸ್ಟಿಚ್ಚನ್ನ ಮಾಡಿಕೊಂಡು ಜಾಯಿಂಟ್ ಮಾಡಿಬಿಟ್ವಿ ಅಂದರೆ ಕರೆಕ್ಟಾಗಿ ಬರ್ತದೆ ನೋಡಿರಿ. ಸೊ ಎಲ್ಲೂ ಕೂಡ ನಮಗಿಲ್ಲಿ ಹೆಚ್ಚು ಕಡಿಮೆ ಅನ್ನೋದು ಬಟ್ಟೆ ಕಾಣಿಸ್ಲಿಲ್ಲ. ಸೊ ವೆಲ್ವೆಟ್ ಬ್ಲೌಸು ಹೆಂಗೆ ಹೊಲಿಯೋದು ಅಂತ ಕೇಳಿದ್ರಿ, ಅವ್ರಿಗೆ ಈ ಒಂದು ವಿಡಿಯೋನ ನಾನು ಸೆಂಡ್ ಮಾಡಿದೆ. ಸೊ ಇಷ್ಟ ಆಗಿತ್ತಂದರೆ ಲೈಕ್ ಮಾಡೋದನ್ನು ಮರೆಯೋದಕ್ಕೆ ಹೋಗಬೇಡ್ರಿ. ನಿಮ್ಮ ಒಂದು ಲೈಕು ಕೂಡ ಭಾಳ ಇಂಪಾರ್ಟೆಂಟ್ ಆಗ್ತದೆ. ಯಾರೆಲ್ಲ ವೆಲ್ವೆಟ್ ಬ್ಲೌಸ್ನ ಹೊಲಿಲಿಕ್ಕೆ ಸೊ ಅವ್ರಿಗೆ ಈಸಿ ಆಗಲಿ ಅಂತ ಹೇಳಿ ಹಾಕಿದ್ದೆ. ಈಗ ಈಗೇನು ಮಾಡೋದು ಅಂದರೆ ನಮ್ಮ ಹತ್ರ ಓವರ್ಲಾಕ್ ಇಲ್ಲ ಅಂತಂದಾಗ ನಮ್ಗೆ ಮೇನಾಗಿ ಏನು ಬಟ್ಟೆ ಬರ್ತದಲ್ಲ ಹಂಗೆ ಹಿಂಗೆ ನಾವು ಕರೆಕ್ಟಾಗಿ ಎಡ್ಜಿಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ನಾವು ಟರ್ನನ್ನು ಮಾಡ್ಕೊಳ್ಳೋಣ. ಟರ್ನ್ ಮಾಡ್ಕೊಳ್ಳೋದ್ರಿಂದ ನಿಮಗಿಲ್ಲಿ ಓವರ್ಲಾಕ್ ಬೇಕಾಗೋದಿಲ್ಲ, ಫಿನಿಶಿಂಗು ಕೂಡ ಅಷ್ಟು ಕರೆಕ್ಟಾಗಿ ಪರ್ಫೆಕ್ಟಾಗಿ ನೀಟಾಗಿ ಕಾಣಿಸ್ತದೆ ಅಷ್ಟು. ಈಗ ನೋಡಿದ್ರಲ್ಲ, ನೀವು ಅಂದ್ಕೊಳ್ಬೋದು ಏನು ಇವ್ರು ಸ್ಟ್ರೇಟಾಗಿನ ಒಂದು ಸ್ಟಿಚ್ ಹಾಕ್ಲಿಕ್ಕತ್ತಾರಲ್ಲ ಮೇಲ್ಗಡೆ ಕಾಣೋಂಗೆ ಅಂತ ಹೇಳಿ. ಸೊ ಅದಕ್ಕೋಸ್ಕರನೇ ಹೇಳಿದೆ. ಇದನ್ನು ಏನು ಮಾಡ್ಕೊಳ್ಳೋದು ಅಂದ್ರೆ ನಮ್ಗೆ ಓವರ್ಲಾಕ್ ಇಲ್ಲ ಅಂತ ಹೇಳಿ ಯಾರೆಲ್ಲ ಮನೆಯೊಳಗೆ ಸ್ಟಿಚ್ ಮಾಡ್ತಿರಲ್ಲ ಸೊ ಅವರಿಗೆ ಭಾಳ ಅಂದ್ರೆ ಭಾಳ ಚಂದನೂ ಕಾಣ್ತದೆ ಅಂತ ಹೇಳಿ ನಾನು ಹೇಳ್ಕೊಳ್ಳಿಕತ್ತಿರೋದು. ಎಸ್, ಇವಾಗ ನೀವು ನೋಡಿರಿ ಹೆಚ್ಚಿಗೆ ಬಂದಿರುವಂಥ ಬಟ್ಟೆನ ಕಟ್ ಮಾಡಿಕೊಂಡು ಈಗ ಕರೆಕ್ಟಾಗಿ ನಾನು ಟರ್ನನ್ನು ಮಾಡ್ಕೊಳ್ಳಿಕತ್ತೀನಿ. ಸ್ಲೀವ್ಸ್ನ ಕರೆಕ್ಟಾಗಿ ಮೇಜರ್ನ ನೀವು ನಾನು ಪ್ರತಿ ಸಲನೂ ಹೇಳೀನಿ, ಯಾವುದೆಲ್ಲ ಕಟ್ಟಿಂಗ್ ಸ್ಟಿಚಿಂಗ್ ಆಗಿಬಿಟ್ಟಿರ್ತದಲ್ಲ ಅವಾಗ ನಾನು ಮೇಜರ್ ಮೆಜರ್ಮೆಂಟ್ ತೊಗೊಂಡು ಅದನ್ನ ಅಲ್ಲಿಂದ ಅಲ್ಲಿಗೆ ಸರಿ ಮಾಡ್ಕೊಂಬಿಡ್ರಿ. ಈಗ ಸ್ಲೀವ್ಸ್ ಇದು ಎಷ್ಟು ಬಂತು ನೋಡೋಣ ನಾವು. ಇಲ್ಲಿ ಬರ್ಲಿಕ್ಕತ್ತದ. ಇದು ಸ್ವಲ್ಪ ನಾವು ಒಂದು ಕಾಲು ಇಂಚಿನಷ್ಟು ಜಾಸ್ತಿ ಇಡೋಣ, ಯಾಕಂದ್ರೆ ಬಟ್ಟೆ ಸ್ವಲ್ಪ ದಪ್ಪ ಇರೋದ್ರಿಂದ. ಆಮೇಲೆ ನಾನು ತೊಗೊಂಡಿರೋಂಥ ಮೆಜರ್ಮೆಂಟ್ ಬ್ಲೌಸು ಲೈನಿಂಗ್ ಇರಲಿಲ್ಲ, ಅದು ವಿತೌಟ್ ಲೈನಿಂಗ್ ಇತ್ತು. ಸೊ ಸ್ಟ್ರೇಟ್ ಲೈನನ್ನು ಹಾಕ್ಕೊಂಡು ಅಲ್ಲಿಗೆ ನಮ್ಗೆ ಒಂದು ಲೈನ್ ಬಂದುಬಿಡ್ತದೆ ನೋಡಿರಿ. ಆವಾಗಲೇ ನಾನು ನಿಮ್ಗೆ ಇಲ್ಲಿ ಎರಡು ಇಂಚಿನಷ್ಟು ಎಕ್ಸ್ಟ್ರಾ ಮಾರ್ಜಿನ್ನು ಬಿಟ್ಟಿದ್ವಿ ಗೊತ್ತಿರ್ಬೋದು. ಆ ಒಂದು ಎಕ್ಸ್ಟ್ರಾ ಮಾರ್ಜಿನ್ಗೆ ಒಂದು ಕರೆಕ್ಟಾಗಿ ಸ್ಟ್ರೇಟ್ ಲೈನ್ ಹಾಕ್ಕೊಂಡ್ಬಿಟ್ವಿ ಅಂದ್ರೆ ಸೊ ಬ್ಲೌಸು ಕಂಪ್ಲೀಟ್ ಆಗೋಯ್ತು ನೋಡ್ರಿ ಇವತ್ತು. ನೋಡಿರಿ ಎಷ್ಟು ಈಸಿಯಾಗಿ ಹೇಳ್ಕೊಟ್ಟೆ ನಿಮ್ಗೆ. ವೆಲ್ವೆಟ್ ಬ್ಲೌಸು ಭಾಳ ಕಷ್ಟ ಆಗ್ಲಿಕ್ಕತ್ತದ. ಈಗ ನೋಡ್ಕೋಣ ಕರೆಕ್ಟ್ ಬಂದದ ಇಲ್ಲ ನಮ್ಗೆ ವೇಸ್ಟ್ ಸೈಜ್. ಸ್ವಲ್ಪ ಏನಾದ್ರು ಹೆಚ್ಚು ಕಡಿಮೆ ಆಗ್ಲಿಕ್ಕತ್ತಿತ್ತಂದ್ರೆ ಹೆಂಗೆ ಮಾಡೋದು ಅನ್ನೋದು ಕೇಳಿದ್ರಿ. ಈಗ ನೋಡಿರಿ ನಾವು ಹಿಂಗೆ ನೋಡ್ಕೋಣ, ನಮ್ಗೆ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಲಿಕ್ಕತ್ತದ ಅಂತಂದಾಗ ಸೊ ಇಷ್ಟ ಬರ್ಲಿಕ್ಕತ್ತದ ಒಂದು ಇಂಚಿನಷ್ಟು. ಅದಕ್ಕೆ ನಾವೇನು ಮಾಡೋಣ, ಒಂದು ಕಾಲು ಕಾಲು ಇಂಚಿನಷ್ಟು ಸ್ವಲ್ಪ ಇಲ್ಲಿ ಸ್ಟಿಚ್ಚನ್ನು ಮಾಡ್ಕೊಂಬಿಟ್ವಿ ಅಂದರೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ನಮ್ಗೆ ಸೀಮ್ ಲೈನ್ ಫಿಟ್ಟಿಂಗ್ ನೀಟಾಗಿ ಬಂದುಬಿಡ್ತದೆ ನೋಡಿರಿ. ಫಿನಿಶಿಂಗ್ ಜೊತೆನ ಅಷ್ಟು ಚೆಂದಾಗಿ ವೆಲ್ವೆಟ್ ಬ್ಲೌಸ್ನು ಕೂಡ ಸ್ಟಿಚಿಂಗ್ ಆಗ್ಲಿಕ್ಕತ್ತದ. ಈ ಕಡೆ ಸೈಡ್ನ ನಾವು ಸ್ಟಿಚಿಂಗನ್ನು ಮಾಡ್ಕೊಂಬಿಡೋಣ. ಸ್ವಲ್ಪ ಸ್ವಲ್ಪನೂ ನಿಮ್ಗೆ ಗೊತ್ತಾಗ್ತಿರಂಗಿಲ್ಲ ಇದನ್ನು ಹೆಂಗೆ ಮಾಡೋದು, ಸ್ವಲ್ಪ ಏನೋ ಹೆಚ್ಚು ಕಡಿಮೆ ಬರ್ಲಿಕ್ಕತ್ತದ ಅಲ್ಲ ಅಂತ ಸ್ವಲ್ಪ ಸ್ವಲ್ಪನೂ ಸ್ವಲ್ಪ ಸ್ವಲ್ಪದ್ರೊಳಗೂ ಹೋಗ್ತಿರ್ತವೆ. ಆ ಒಂದು ಟಿಪ್ಗಳನ್ನ ನೀವು ತಿಳ್ಕೊಂಡ್ರಿ ಅಂತಂದ್ರೆ ಕಂಪ್ಲೀಟಾಗಿ ನೀವು ಬ್ಲೌಸ್ನ ಸ್ಟಿಚ್ ಮಾಡ್ಕೊಳ್ಬೋದು. ಈಗ ಮತ್ತೊಂದು ಸರಿ ನಾವು ನೋಡ್ಕೋಬೇಕಾಗ್ತದೆ ಕರೆಕ್ಟಾಗಿ ಬರ್ಲಿಕ್ಕತ್ತದ ಇಲ್ಲೋ ಅಂತ ಹೇಳಿ. ಇದನ್ನು ಇದನ್ನು ಕರೆಕ್ಟಾಗಿ ಇನ್ನೂ ತಿಳಿಸ್ಕೊಡ್ತೀನಿ ನಾನು. ಈಗ ನೋಡಿರಿ ಸರಿಯಾಗಿ ನಮ್ಗೆ ಬರ್ಲಿಕ್ಕತ್ತದ, ಪರ್ಫೆಕ್ಟಾಗಿ ಮೆಜರ್ಮೆಂಟ್ ನಮ್ಗೆ ಇವಾಗ ಸಿಕ್ತು. ಈಗ ಟರ್ನನ್ನು ಮಾಡಿಕೊಂಡು ನೋಡಿರಿ ಉಕ್ಸನ್ನು ಹಚ್ಕೊಂಡ್ಬಿಟ್ರಿ ಅಂದ್ರೆ ವೆಲ್ವೆಟ್ ಬ್ಲೌಸ್ ಇವತ್ತು ರೆಡಿ ಆಯ್ತು. ಸೊ ಮತ್ತೆ ಭೇಟಿಯಾಗೋಣ ನೆಕ್ಸ್ಟ್ ಒಂದು ವಿಡಿಯೋ ಒಳಗೆ. ಎಲ್ಲರಿಗೂ ನಮಸ್ಕಾರ. ಬಟ್ಟೆ ಕಲರ್ ಬೇರೆ ಕಾಣಿಸ್ಲಿಕ್ಕತ್ತದ ಅಂತ ಅನ್ಕೋಬೋದು, ಬಿಸಿಲಿನ ಒಂದು ರಿಫ್ಲೆಕ್ಟಿಗೋಸ್ಕರ ಹಂಗೆ ಕಾಣಿಸ್ಲಿಕ್ಕತ್ತದ ಅಷ್ಟೆ.